Hare Krishna ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ, ನೀವು ಆರಾಮದೀರಿ ಅಂತ ಭಾವಿಸ್ಕೊಂಡು ಇವತ್ತಿನ ರೆಸಿಪಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವೀಗಾಗಲೇ ತಮ್ನೇಲಲ್ಲೇ ನೋಡಿರ್ತೀರಿ ಎಣ್ಣೆಗಾಯಿ ಬದ್ನಿಕಾಯಿ ಪಲ್ಯ ಅಂತ. ಇದು ನನ್ನ ಸ್ಟೈಲಲ್ಲಿ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳ್ಕೊಡಾತೀನಿ. ಬರ್ರಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋನು. ಈ ಎಣ್ಣೆಗಾಯಿ ಬದ್ನಿಕಾಯಿ ಪಲ್ಯ ಎಷ್ಟು ರುಚಿ ಇರ್ತದಂದ್ರೆ ಬಾಯಿ ಚಪ್ಪರಿಸ್ಕೊಂಡು ಪ್ಲೇಟೆಲ್ಲ ಖಾಲಿ ಮಾಡ್ಕೊಂಡು ತಿನ್ಬೋದು, ಅಷ್ಟು ರುಚಿ ಇರ್ತದೆ. ಬರ್ರಿ ಅದು ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋದು. ಅದು ನನ್ನ ಸ್ಟೈಲಲ್ಲಿ ಯಾವ ರೀತಿ ಇರ್ತದೆ ಅಂತಂದು ನೋಡ್ಕೊಂಡು ಬರೋನು. ಭಾಳ ಜನ ಕಮೆಂಟ್ ಹಾಕಿದ್ರಿ, ನೀವು ನಮ್ಮ ಉತ್ತರ ಕರ್ನಾಟಕ ಭಾಷಾ ಒಳಗೆ ಮಾತಾಡ್ರಿ ಅಂತ. ಅದಕ್ಕೆ ಇನ್ನು ಮುಂದೆಲ್ಲ ನಾ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಒಳಗೆ ಮಾತಾಡ್ತೀನಿ. ಮೊದಲಿಗೆ ಒಂದು ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡು ಅದು ಕ್ಲೀನಾಗಿ ತೊಳೆದು ಒಂದು ಸ್ವಲ್ಪ ನೀರು ಹಾಕಿ ನೆನೆಹಾಕಿಡ್ತೀನಿ. ಹುಣಸೆ ಹಣ್ಣು ತೊಳಿತೀರಿ ಅಂತಂದ್ರೆ ಹೌದು, ಅದು ನಮ್ಮ ಕೈಯ ಬರೋಕ್ಕಿಂತ ಮುಂಚೆ ಯಾರ್ಯಾರ ಕೈಯಿಂದ ಬಂದಿರ್ತದ ಗೊತ್ತಿರಲ್ಲ, ಎಲ್ಲಿಂದ ಧೂಳು ಕೂತಿರ್ತದ ಅಂತನೂ ಗೊತ್ತಿರಂಗಿಲ್ಲ. ಅದಕ್ಕೆ ಒಂದು ಸಲ ತೊಳ್ಕೊಂಡು ಬಿಟ್ರೆ ಕ್ಲೀನ್ ಇರ್ತದ. ಈಗ ಎಣ್ಣೆಗಾಯಿ ಬದ್ನಿಕಾಯಿ ಪಲ್ಯ ಮಾಡೋಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ನೋಡ್ಕೊಂಡು ಬರೋನು.
ಮೊದಲೇ ನಾವು ಹುಣಸೆ ಹಣ್ಣನ್ನ ನೆನೆಸಿಟ್ಕೊಂಡು ಬಿಟ್ಟಿವಿ. ನೆಕ್ಸ್ಟ್ ಹಸಿ ಕೊಬ್ಬರಿ ತೊಗೋಬೇಕು. ನೀವು ಬೇಕಿದ್ರೆ ತುರಿದು ಇಟ್ಕೋರಿ, ನಾ ಇಲ್ಲಿ ಹೆರ್ಚಿಟ್ಕೊಂಡಿನಿ. ಅರ್ಧ ಬೌಲಷ್ಟು ಶೇಂಗಾ ತೊಗೊಂಡಿನಿ. ನಾ ಇಲ್ಲಿ 2 ದೊಡ್ಡ ಸೈಜ್ ಉಳ್ಳಾಗಡ್ಡಿ ತೊಗೊಂಡು ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿನಿ. ಅರ್ಧ ಹೋಳೆ ಏನು ಮಾಡೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ. 1 ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ತೊಗೊಂಡಿನಿ. ಮತ್ತು 10 ಬದ್ನಿಕಾಯಿ ತೊಗೊಂಡಿನಿ, ಮೀಡಿಯಮ್ ಸೈಜ್ ತೊಗೊಂಡಿನಿ. ನೀವು ಬೇಕಿದ್ರೆ ದೊಡ್ಡ ಸೈಜ್ ತೊಗೋಬೋದು ಅಥವಾ ಇನ್ನೂ ಸಣ್ಣ ಬೇಕಿದ್ರೆ ತೊಗೋಬೋದು. ಈ ಬದನೆಕಾಯಿ ಸ್ವಲ್ಪ ವಾಶ್ ಮಾಡಿ ಇಟ್ಕೊಂಡು ಬಿಡೋನು.
ನೆಕ್ಸ್ಟ್ ನಾವು ಇದು ಅರ್ಧ ಬೌಲಷ್ಟೇನು ಶೇಂಗಾ ಮತ್ತು ಕೊಬ್ಬರಿ ಬಿಳಿ ಎಳ್ಳೇನು ತೊಗೊಂಡಿರ್ತೀವಲ್ಲ, ಅದು ಒಂದೊಂದಾಗಿ ಡ್ರೈ ರೋಸ್ಟ್ ಮಾಡ್ಕೊಂಡು ಬರೋಣಂತ. ನಾವು ಮೊದಲಿಗೆ ಒಂದು ಕಡಾಯಿ ತೊಗೊಂಡ್ಬಿಟ್ಟು ಅರ್ಧ ಬೌಲಷ್ಟು ಏನು ಶೇಂಗಾ ತೊಗೊಂಡಿವಲ್ಲ, ಅದು ಮೀಡಿಯಮ್ ಫ್ಲೇಮ್ ಇಟ್ಟು ಅಥವಾ ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ಟು ರೋಸ್ಟ್ ಮಾಡೋಣ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಡಕ್ಕೆ ಹೋಗಬಾರ್ದು, ಇಲ್ಲಾದ್ರೆ ಅದು ಹೊತ್ಕೊಂಡು ಬಿಡ್ತದ. ನೋಡ್ರಿ, ಇಷ್ಟು ರೋಸ್ಟ್ ಆದ್ರೆ ಸಾಕು. ಇದು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡು ಬಿಡೋಣಂತ.
ಮುಂದೆ ಇದ ಕಡಾಯಿ ಒಳಗೆ ನಾವೇನು ಹೆರಚಿಟ್ಕೊಂಡಿವಲ್ಲ ಹಸಿ ಕೊಬ್ಬರಿ, ಅದು 2ರಿಂದ 3 ನಿಮಿಷಗಳ ಕಾಲ ರೋಸ್ಟ್ ಮಾಡ್ಕೊಂಡು ಬರೋಣಂತ. ನೋಡ್ರಿ, ಇಷ್ಟು ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡ್ರೆ ಸಾಕು. ಈಗಿದು ಏನು ಮಾಡೋನು, ಅದೇ ಪಾತ್ರೆ ಒಳಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡು ಬಿಡೋಣಂತ. ಈಗ ಬಿಳಿ ಎಳ್ಳು ಹಾಕಿ ಒಂದು ಸ್ವಲ್ಪ ಚಟ್ಪಟ್ ಅನ್ಬೇಕದು, ಅದನ್ನು 1ರಿಂದ 2 ನಿಮಿಷ ಅಷ್ಟೇ ರೋಸ್ಟ್ ಮಾಡ್ಕೋಬೇಕಾಗ್ತದ.
ಯಾರರೇ ಈ ವಿಡಿಯೋನ ಫಸ್ಟ್ ಟೈಮ್ ನೋಡಾಕತ್ತಿದ್ರಿ ಅಂತಂದ್ರೆ, ನೀವಿನ್ನ ಸಬ್ಸ್ಕ್ರೈಬ್ ಮಾಡಿತ್ತಿಲ್ಲ ನಮ್ಮ ಚಾನಲ್ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಮುಂಬರುವ ವಿಡಿಯೋಗಳನ್ನು ನಿಮಗೆ ನೋಡಲಿಕ್ಕೆ ಅನುಕೂಲ ಆಗ್ತದೆ. ಈ ವಿಡಿಯೋ ನೋಡೋದು ಬಳಕ ಹೆಂಗಿತ್ತು ರೆಸಿಪಿ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸ್ರಿ. ಇಷ್ಟು ರೋಸ್ಟ್ ಆದ್ರೆ ಸಾಕು. ಶೇಂಗಾ ಸಿಪ್ಪಿ ಬಿಡಿಸ್ಕೊಂಡ್ಬಿಟ್ಟು ಒಂದು ಮಿಕ್ಸಿ ಜಾರ್ ಒಳಗೆ ಶೇಂಗಾ, ಬಿಳಿ ಎಳ್ಳು ಮತ್ತು ಕೊಬ್ಬರಿಯನ್ನು ಹಾಕಿ ರುಬ್ಕೊಂಡು ಬರೋಣಂತ. ನೆಕ್ಸ್ಟ್ ನಾವು ಒಂದು ಕಡಾಯಿ ಒಳಗೆ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿರುವ ಉಳ್ಳಾಗಡ್ಡೆಯನ್ನು ಹಾಕ್ಕೊಳತ್ತೀನಿ. ಅದಕ್ಕೆ 2 ಟೀ ಸ್ಪೂನ್ ಎಣ್ಣೆಯನ್ನು ಹಾಕಿ ಫ್ರೈ ಮಾಡ್ಕೊಂಡು ಬರೋಣಂತ. ಇದು ಹಿಂಗೆ ಒಂದು 2 ನಿಮಿಷ ಹುರ್ಕೊಂಡಾದ್ಮೇಲೆ 12 ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೊಳತ್ತೀನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ದಾಲ್ಚಿನ್ನಿ, 3 ಲವಂಗವನ್ನು ಹಾಕ್ಕೊಳತ್ತೀನಿ ಮತ್ತು ಒಂದು ಸ್ವಲ್ಪ ಶುಂಠಿಯನ್ನು ಹಾಕ್ಕೊಂಡು ಮತ್ತೆ 2-3 ನಿಮಿಷ ಫ್ರೈ ಮಾಡ್ಕೊಳತ್ತೀನಿ. ನೋಡ್ರಿ, ಇಷ್ಟು ಕಂದು ಬಣ್ಣ ಬರುವವರೆಗೂ ಹುರ್ಕೋಬೇಕಾಗ್ತದ. ಇದು ಒಂದು 2ರಿಂದ 5 ನಿಮಿಷ ಹಾಗೆ ಆರ್ಲಿಕ್ಕೆ ಬಿಡುನಂತ.
ಇದು ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬಿಡುನು. ಅದಕ್ಕೆ 1 ಟೀ ಸ್ಪೂನ್ ಉಪ್ಪು, 2 ಟೀ ಸ್ಪೂನ್ ಅಚ್ಗಾರದ ಪುಡಿ, 1 ಟೀ ಸ್ಪೂನ್ ಮಸಾಲೆ ಖಾರವನ್ನು ಹಾಕ್ಕೊಳತ್ತೀನಿ. ನಮ್ಮ ಬಿಜಾಪುರ solapur ಕಡೆ ಯಾವುದೇ ಪಲ್ಯ ಮಾಡಿದರೂ ಕೂಡ ಮಸಾಲೆ ಖಾರ ಹಾಕಲೇಬೇಕಾಗ್ತದೆ. ಹೀಗಾಗಿ ನಾನು ಆ್ಯಡ್ ಮಾಡತ್ತೀನಿ. ನಿಮಗೇನಾದರೂ ಬ್ಯಾಡ್ ಅನ್ಸಿದ್ರೆ ಬಿಡಬಹುದು. ಮತ್ತು ಅರ್ಧ ಟೀ ಸ್ಪೂನ್ ಅರಿಶಿಣ, ಅರ್ಧ ಟೀ ಸ್ಪೂನ್ ಗರಂ ಮಸಾಲ, 1 ಟೀ ಸ್ಪೂನ್ ಕೊರಿಯಂಡರ್ ಪೌಡರ್, ಅರ್ಧ ಟೀ ಸ್ಪೂನ್ ಬೆಲ್ಲ ಮತ್ತು ಹುಣಸೆಹಣ್ಣು ಹಾಕ್ಕೊಳತ್ತೀನಿ. ಬೆಲ್ಲ ಹಾಕಲೇಬೇಕು, ಯಾಕಂದ್ರೆ ಹುಣಸೆಹಣ್ಣು ಹಾಕ್ಕೊಳತ್ತೀವಲ್ಲ, ಹೀಗಾಗಿ ಬೆಲ್ಲ ಹಾಕ್ಕೊಂಡ್ರೆ ಭಾಳ ಟೇಸ್ಟ್ ಇರ್ತದೆ. ಈಗ ಇದನ್ನೆಲ್ಲ ಹಾಕಿ ನುಣ್ಣಗೆ ರುಬ್ಕೊಂಡು ಬರೋಣಂತ. ಮುಂದೆ ನಾವು ಮೊದಲೇ ರುಬ್ಬಿಟ್ಕೊಂಡಿರ್ತೀವಲ್ಲ ಶೇಂಗಾ, ಕೊಬ್ಬರಿ, ಬಿಳಿ ಎಳ್ಳು ಮತ್ತು ಚಿಕ್ಕದಾಗಿ ಕಟ್ ಮಾಡಿರುವ ಉಳ್ಳಾಗಡ್ಡಿ ಮತ್ತು ನಾವು ಲಾಸ್ಟ್ ಒಳಗೆ ಏನು ಮಸಾಲೆಯನ್ನು ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಇದ್ರೊಳಗೆ ಹಾಕಿ ಚೆಂದಾಗೆ ಕಲಸ್ಕೋಬೇಕಾಗ್ತದೆ.
ನೋಡ್ರಿ, ಈ ಥರ ಒಂದು ಸ್ಟಫಿಂಗ್ ಮಸಾಲ ರೆಡಿ ಆಯಿತು. ಸ್ಟಫಿಂಗ್ ಮಸಾಲೆ ಅಂತೂ ರೆಡಿ ಆಗೈತಿ. ಈಗ ಬದನೆಕಾಯಿ ಹೆಂಗೆ ಕಟ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಬದನೆಕಾಯಿಯನ್ನು ಈ ಥರ ಪ್ಲಸ್ ಆಕಾರದಲ್ಲಿ ಕಟ್ ಮಾಡ್ಕೊಳತ್ತೀನಿ. ತುಂಬ ಸಮೇತವಾಗಿ ಬದನೆಕಾಯನ್ನು ಹಾಕ್ಕೊಳತ್ತೀನಿ. ನಿಮಗೆ ಬೇಕಿದ್ರೆ ತುಂಬ ಕಟ್ ಮಾಡ್ಕೋಬಹುದು.
ತುದಿವರೆಗೂ ಕಟ್ ಮಾಡ್ಕೋಬಾರ್ದು ನೋಡಿ, ಈ ಥರ ಸ್ಟಫ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗಬೇಕು. ಈ ಬದನೆಕಾಯಿ ಮೊದಲಿಗೆ ಕಟ್ ಮಾಡಿ ಇಟ್ಕೊಂಡ್ರೆ ಎಲ್ಲ ಕಪ್ಪಾಗ್ತದ ಅಂದ್ಕೊಂಡು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಈಗ ಕಟ್ ಮಾಡ್ಕೊಳತ್ತೀನಿ. ನೀವು ಬೇಕಿದ್ರೆ ಮೊದಲೇ ಕಟ್ ಮಾಡ್ಕೊಳ್ಳೋರಿದ್ರೆ ನೀರೊಳಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಕಪ್ಪಾಗೋದು ಸ್ವಲ್ಪ ಕಡಿಮೆ ಆಗ್ತದೆ. ಈಗ ಸ್ಟಫಿಂಗ್ ಪ್ರೊಸೆಸ ಸ್ಟಾರ್ಟ್ ಮಾಡೋಣಂತ. ಒಂದು ಬದ್ನೆಕಾಯಿ ತೊಗೊಂಡ್ಬಿಟ್ಟು ಈ ಥರ ಏನು ಪ್ಲಸ್ ಆಕಾರ ಒಳಗೆ ಕಟ್ ಮಾಡಿರ್ತೀವಲ್ಲ, ಅದರೊಳಗೆ ಸ್ವಲ್ಪ ಸ್ವಲ್ಪ ಆಗಿ ಈ ಮಸಾಲೆಯನ್ನು ತುಂಬ್ಕೋಬೇಕಾಗ್ತದೆ. ಅದರೊಳಗೆ ಎಷ್ಟು ಹಿಡಿಸ್ತದ ಅಷ್ಟೇ ತುಂಬ್ಕೊಂಡ್ಬಿಡೋನು. ಸ್ಟಫಿಂಗ್ ಮಸಾಲ ಇಷ್ಟೇ ಗಟ್ಟಿ ಇದ್ರೆ ಒಳ್ಳೆಯದು. ಇದ್ರ ಹಂಗೆ ಎಲ್ಲ ಬದ್ನಿಕಾಯಿಗಳನ್ನು ಸ್ಟಫಿಂಗ್ ಮಾಡ್ಕೊಂಡು ಬರೋನು. ಈ ಎಣಗಾಯಿ ಬದ್ನಿಕಾಯಿ ಪಲ್ಯ ಬಿಜಾಪುರ solapur ಕಡೆ ಅಡಗಾಯಿ ಪಲ್ಯ ಅಂತಲೂ ಕರೀತಾರೆ. ನಿಮ್ಮ ಕಡೆ ಯಾವ ಹೆಸರಿನಿಂದ ಕರೀತಾರ ಅಂತ ನಂಗೆ ಕಮೆಂಟ್ ಮಾಡಿರಿ. ಉತ್ತರ ಕರ್ನಾಟಕದ ಯಾವುದೇ ಭಾಗ ಆಗಿರಲಿ, ಮದುವೆ ಆಗಿರಲಿ, ಜಾತ್ರೆ, ಸತ್ಯನಾರಾಯಣ ಪೂಜೆ ಆಗಿರಬಹುದು, ಹಬ್ಬ ಹರಿದಿನಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ಯಾವುದೇ ಇದ್ರೂ ಎಣಗಾಯಿ ಬದ್ನಿಕಾಯಿ ಪಲ್ಯ ಇರಲೇಬೇಕು. ಇಲ್ಲ ಅಂದ್ರೆ ಊಟ ಸಂಪೂರ್ಣ ಆಗುವುದಿಲ್ಲ. ಈ ಥರ ಸ್ಪೆಷಲ್ ಒಕೇಶನ್ದಾಗ ಬದ್ನಿಕಾಯಿ ಇರ್ಲಾರ ಊಟ ಊಟನೇ ಅಲ್ಲ ಅಂತಾರೆ ನಮ್ಮ ಕಡೆ. ನಾ ಈಗೇನು ಹೇಳ್ಕೊಡತ್ತೀನಲ್ರಿ, ಇದೇ ವಿಧಾನದಲ್ಲಿ ನೀವು ಬದನೆಕಾಯಿ ಎಣಗಾಯಿ ಪಲ್ಯ ಮಾಡಿದ್ರೆ ಭಾಳ ರುಚಿ ಬರ್ತದೆ. ಸ್ಟಫಿಂಗ್ ಎಲ್ಲ ಮುಗೀತು. ಈಗ ಒಗ್ಗರಣೆ ಕೊಡುನು. ಒಗ್ಗರಣೆಗಂತ ಒಂದು ದೊಡ್ಡ ಪಾತ್ರೆ ತೊಗೊಂಡಿನಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸ್ವೆ ಹಾಕ್ಕೊಳತ್ತೀನಿ. ನಂತರ ನಾವು ಸ್ಟಫ್ ಮಾಡಿರುವ ಬದನೆಕಾಯಿಗಳನ್ನು ಎಣ್ಣೆಯಲ್ಲಿ ಒಂದೊಂದಾಗಿ ಬಿಡೋಣಂತ. ಎಣಗಾಯಿ ಪಲ್ಯ ಅಂದ ತಕ್ಷಣ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗ್ತದ. ಹಂಗಂತ ಜಾಸ್ತಿ ಏನು ಯೂಸ್ ಮಾಡಿಲ್ಲ, ನೀವು ನೋಡಾಕತ್ತಿರಬೇಕು. ಎಲ್ಲ ಬದ್ನಿಕಾಯಿಗೂ ಎಣ್ಣೆ ತಾಗು ಹಂಗೆ ಇಟ್ಟು ಎರಡೆರಡು ನಿಮಿಷ ನಂತರ ಸ್ವಲ್ಪ ತಿರುಕೊಂಬಿಡ್ಬೇಕಾಗ್ತದ. ಅಂದ್ರೆ ಎಲ್ಲ ಕಡೆ ಎಣ್ಣೆ ಸ್ಪ್ರೆಡ್ ಆಗಬೇಕು. ನೋಡ್ರಿ, ಈ ಥರ ಎಲ್ಲ ಬದ್ನಿಕಾಯಿ ಹೊಳ್ಳಿಸಿ ಹಾಕ್ಕೊಂಡ್ಬಿಡುನು. ಹಿಂಗೆ 2-3 ನಿಮಿಷಿಗೆ ಎರಡೆರಡು ಸಲ ಬದ್ನಿಕಾಯಿ ಹೊಳ್ಳಿಸಿ ಹಾಕೊಳ್ಳೋದ್ರಿಂದ ಕರೆಕ್ಟಾಗಿ ಫ್ರೈ ಆಗಿರ್ತದೆ. ಸ್ಟಫಿಂಗ್ ಮಸಾಲ ಇನ್ನೂ ಏನಾರ ಉಳ್ದಿದ್ರೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ 3ರಿಂದ 4 ನಿಮಿಷ ಬೇಯಿಸ್ಕೋಬೇಕಾಗ್ತದೆ. ನಡು ನಡುವೆ ಎರಡೆರಡು ನಿಮಿಷಕ್ಕೆ ಲಿಡ್ ಓಪನ್ ಮಾಡಿ ಒಂದು ಸ್ವಲ್ಪ ಸೌಟ್ ಆಡಿಸ್ಕೋಬೇಕಾಗ್ತದೆ. ಇದೇ ಟೈಮ್ದಾಗ ಉಪ್ಪು ಏನಾರ ಅಡ್ಜಸ್ಟ್ ಮಾಡ್ಕೊಳ್ಳೋರಿದ್ರೆ ಮಾಡ್ಕೊಂಡು ಬಿಡ್ರಿ. ಇಲ್ಲಿ ನೋಡ್ರಿ, ಬರೀ 2 ನಿಮಿಷ ಬೇಯಿಸ್ಕೊಂಡು ಬಂದಿದ್ದಕ್ಕೆ ಕಲರ್ ನೋಡ್ರಿ ಎಷ್ಟು ಚಂದ ಆಗೈತಿ. ನೋಡಾಕತ್ರನೇ ಯಾವಾಗ ಊಟ ಮಾಡಿ ಖಾಲಿ ಮಾಡಲಿ ಅನ್ನೋಂಗಾಗೈತಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಗ್ಯಾಸ್ ಆಫ್ ಮಾಡಿ ಮತ್ತೆ 2 ನಿಮಿಷ ಹಿಂಗೆ ಬಿಡೋಣಂತ.
ಈಗ ನೋಡ್ರಿ, ನೀರೆಲ್ಲ ಹೋಗಿ ಹೆಂಗೆ ಮಸ್ತ್ ಗ್ರೇವಿ ರೆಡಿ ಆಗೈತಿ. ಇದನ್ನು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಜೋಳದ ರೊಟ್ಟಿ, ಚಪಾತಿ, ಇನ್ನೂ ಬೇಕಿದ್ರೆ ಅನ್ನದ ಜೊತೆನೂ ತಿನ್ನಬಹುದು. ಅಷ್ಟೊಂದು ಸೂಪರ್ ಟೇಸ್ಟಿಯಾಗಿರ್ತದೆ. ನಮ್ಮ ಮನೆಯೊಳಗೆ ಇವತ್ತು ಬಿಸಿ ಬಿಸಿ ಚಪಾತಿ ರೆಡಿ ಆಗಿರೋದ್ರಿಂದ ಈ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಚಪಾತಿ ಜೊತೆ ಸರ್ವ್ ಮಾಡ್ಕೊಳತ್ತೀನಿ. ನಾ ನಿಮಗೆ ಮೊದಲೇ ಹೇಳಿರುವ ಹಂಗೆ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ರೆಡಿ ಆದ್ಮೇಲೆ ವೇಟ್ ಮಾಡಕ್ಕೆ ಮನಸ್ಸೇ ಆಗೋದಿಲ್ಲ. ಹೊಟ್ಟೆ ಹಸಿವು ಸ್ವಲ್ಪ ಇದ್ದುದು ಇನ್ನೂ ಸ್ವಲ್ಪ ಜಾಸ್ತಿನೇ ಆಗ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಉತ್ತರ ಕರ್ನಾಟಕದ ಅಗದಿ ಸ್ಪೆಷಲ್ ಆಗಿರುವ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ. ನೀವು ನಿಮ್ಮ ಮನೆಯೊಳಗೆ ಟ್ರೈ ಮಾಡಿ ಹೆಂಗೆ ಅನಿಸ್ತದಂತ ನಂಗೆ ಕಮೆಂಟ್ ಮಾಡಿರಿ. ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿಯೊಂದಿಗೆ.